ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಸಂಜೆ 5 ಗಂಟೆಗೆ ಗವಿಮಠದಲ್ಲಿ ಅದ್ದೂರಿ ಮಹಾರಥೋತ್ಸವ ಇದೆ. ಈ ರಥೋತ್ಸವವನ್ನ ನೋಡಬೇಕು ಅಂತಾನೆ ಲಕ್ಷ ಲಕ್ಷ ಭಕ್ತರು ಕಾಯ್ತಾ ಇದ್ದಾರೆ. ಅನೇಕರು ಆಗಮಿಸಿದ್ದಾರೆ. ಪಕ್ಕದ ಜಿಲ್ಲೆಗಳಿಂದಲೂ ಕೂಡ ಆಗಮಿಸಿದ್ದಾರೆ ಅನೇಕರು. ರಥೋತ್ಸವವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಲಕ್ಷ ಲಕ್ಷ ಭಕ್ತರು ಆಗಮಿಸಿದ್ದಾರೆ. ಸಂಜೆ 5 ಗಂಟೆಗೆ ಈ ಮಹಾರಥೋತ್ಸವ ನಡೆಯುತ್ತೆ. ಅದ್ದೂರಿ ಮಹಾರಥೋತ್ಸವ. ಮಹಾರಥೋತ್ಸವಕ್ಕೆ ಅನೇಕರು ಆಗಮಿಸ್ತಾರೆ. ಭಕ್ತರು ಕೂಡ ಲಕ್ಷ ಲಕ್ಷ ಭಕ್ತ ಸ್ತೋಮ ಆಗಮಿಸುತ್ತೆ ಅನ್ನುವಂಥ ನಿರೀಕ್ಷೆ ಇದೆ. 210ನೇ ಮಹಾರಥೋತ್ಸವ ನಡೀತಾ ಇರೋದು. ಮಹಾರಥೋತ್ಸವದ ದಿನ ಇವತ್ತು ಸುಮಾರು 8 ಲಕ್ಷ ಜನ ಆಗಮಿಸಬಹುದು ಅನ್ನುವಂತಹ ನಿಟ್ಟಿನಲ್ಲಿ ದಾಸೋಹಕ್ಕೂ ಕೂಡ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. 18 ಲಕ್ಷ ರೊಟ್ಟಿ, 950 ಕ್ವಿಂಟಾಲ್ಗೂ ಹೆಚ್ಚು ಲಡ್ಡು ಇದೆಲ್ಲವೂ ಕೂಡ ದಾಸೋಹಕ್ಕಾಗಿ ಒಂದು ಕಡೆಯಲ್ಲಿ ರೆಡಿ ಆಗಿರೋದು. ಮತ್ತೊಂದು ಕಡೆಯಲ್ಲಿ ಮಹಾರಥೋತ್ಸವ ಸಂಜೆ 5 ಗಂಟೆಗೆ ನಡೆಯುತ್ತೆ. ಆ ರಥೋತ್ಸವವನ್ನ ಕಣ್ತುಂಬಿಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಗವಿಮಠಕ್ಕೆ ಆಗಮಿಸ್ತಾ ಇದ್ದಾರೆ. ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಸಂಜೆ 5 ಗಂಟೆಗೆ ಗವಿಮಠದಲ್ಲಿ ಅದ್ದೂರಿ ಮಹಾರಥೋತ್ಸವ ಇದೆ. ಈ ರಥೋತ್ಸವವನ್ನ ನೋಡಬೇಕು ಅಂತಾನೆ ಲಕ್ಷ ಲಕ್ಷ ಭಕ್ತರು ಕಾಯ್ತಾ ಇದ್ದಾರೆ. ಅನೇಕರು ಆಗಮಿಸಿದ್ದಾರೆ. ಪಕ್ಕದ ಜಿಲ್ಲೆಗಳಿಂದಲೂ ಕೂಡ ಆಗಮಿಸಿದ್ದಾರೆ ಅನೇಕರು. ರಥೋತ್ಸವವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಲಕ್ಷ ಲಕ್ಷ ಭಕ್ತರು ಆಗಮಿಸಿದ್ದಾರೆ. ಸಂಜೆ 5 ಗಂಟೆಗೆ ಈ ಮಹಾರಥೋತ್ಸವ ನಡೆಯುತ್ತೆ. ಅದ್ದೂರಿ ಮಹಾರಥೋತ್ಸವ. ಮಹಾರಥೋತ್ಸವಕ್ಕೆ ಅನೇಕರು ಆಗಮಿಸ್ತಾರೆ. ಭಕ್ತರು ಕೂಡ ಲಕ್ಷ ಲಕ್ಷ ಭಕ್ತ ಸ್ತೋಮ ಆಗಮಿಸುತ್ತೆ ಅನ್ನುವಂಥ ನಿರೀಕ್ಷೆ ಇದೆ. 210ನೇ ಮಹಾರಥೋತ್ಸವ ನಡೀತಾ ಇರೋದು. ಮಹಾರಥೋತ್ಸವದ ದಿನ ಇವತ್ತು ಸುಮಾರು 8 ಲಕ್ಷ ಜನ ಆಗಮಿಸಬಹುದು ಅನ್ನುವಂತಹ ನಿಟ್ಟಿನಲ್ಲಿ ದಾಸೋಹಕ್ಕೂ ಕೂಡ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. 18 ಲಕ್ಷ ರೊಟ್ಟಿ, 950 ಕ್ವಿಂಟಾಲ್ಗೂ ಹೆಚ್ಚು ಲಡ್ಡು ಇದೆಲ್ಲವೂ ಕೂಡ ದಾಸೋಹಕ್ಕಾಗಿ ಒಂದು ಕಡೆಯಲ್ಲಿ ರೆಡಿ ಆಗಿರೋದು. ಮತ್ತೊಂದು ಕಡೆಯಲ್ಲಿ ಮಹಾರಥೋತ್ಸವ ಸಂಜೆ 5 ಗಂಟೆಗೆ ನಡೆಯುತ್ತೆ. ಆ ರಥೋತ್ಸವವನ್ನ ಕಣ್ತುಂಬಿಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಗವಿಮಠಕ್ಕೆ ಆಗಮಿಸ್ತಾ ಇದ್ದಾರೆ.
ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಸಂಜೆ 5 ಗಂಟೆಗೆ ಗವಿಮಠದಲ್ಲಿ ಅದ್ದೂರಿ ಮಹಾರಥೋತ್ಸವ ಇದೆ. ಈ ರಥೋತ್ಸವವನ್ನ ನೋಡಬೇಕು ಅಂತಾನೆ ಲಕ್ಷ ಲಕ್ಷ ಭಕ್ತರು ಕಾಯ್ತಾ ಇದ್ದಾರೆ. ಅನೇಕರು ಆಗಮಿಸಿದ್ದಾರೆ. ಪಕ್ಕದ ಜಿಲ್ಲೆಗಳಿಂದಲೂ ಕೂಡ ಆಗಮಿಸಿದ್ದಾರೆ ಅನೇಕರು. ರಥೋತ್ಸವವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಲಕ್ಷ ಲಕ್ಷ ಭಕ್ತರು ಆಗಮಿಸಿದ್ದಾರೆ. ಸಂಜೆ 5 ಗಂಟೆಗೆ ಈ ಮಹಾರಥೋತ್ಸವ ನಡೆಯುತ್ತೆ. ಅದ್ದೂರಿ ಮಹಾರಥೋತ್ಸವ. ಮಹಾರಥೋತ್ಸವಕ್ಕೆ ಅನೇಕರು ಆಗಮಿಸ್ತಾರೆ. ಭಕ್ತರು ಕೂಡ ಲಕ್ಷ ಲಕ್ಷ ಭಕ್ತ ಸ್ತೋಮ ಆಗಮಿಸುತ್ತೆ ಅನ್ನುವಂಥ ನಿರೀಕ್ಷೆ ಇದೆ. 210ನೇ ಮಹಾರಥೋತ್ಸವ ನಡೀತಾ ಇರೋದು. ಮಹಾರಥೋತ್ಸವದ ದಿನ ಇವತ್ತು ಸುಮಾರು 8 ಲಕ್ಷ ಜನ ಆಗಮಿಸಬಹುದು ಅನ್ನುವಂತಹ ನಿಟ್ಟಿನಲ್ಲಿ ದಾಸೋಹಕ್ಕೂ ಕೂಡ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. 18 ಲಕ್ಷ ರೊಟ್ಟಿ, 950 ಕ್ವಿಂಟಾಲ್ಗೂ ಹೆಚ್ಚು ಲಡ್ಡು ಇದೆಲ್ಲವೂ ಕೂಡ ದಾಸೋಹಕ್ಕಾಗಿ ಒಂದು ಕಡೆಯಲ್ಲಿ ರೆಡಿ ಆಗಿರೋದು. ಮತ್ತೊಂದು ಕಡೆಯಲ್ಲಿ ಮಹಾರಥೋತ್ಸವ ಸಂಜೆ 5 ಗಂಟೆಗೆ ನಡೆಯುತ್ತೆ. ಆ ರಥೋತ್ಸವವನ್ನ ಕಣ್ತುಂಬಿಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಗವಿಮಠಕ್ಕೆ ಆಗಮಿಸ್ತಾ ಇದ್ದಾರೆ. ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಸಂಜೆ 5 ಗಂಟೆಗೆ ಗವಿಮಠದಲ್ಲಿ ಅದ್ದೂರಿ ಮಹಾರಥೋತ್ಸವ ಇದೆ. ಈ ರಥೋತ್ಸವವನ್ನ ನೋಡಬೇಕು ಅಂತಾನೆ ಲಕ್ಷ ಲಕ್ಷ ಭಕ್ತರು ಕಾಯ್ತಾ ಇದ್ದಾರೆ. ಅನೇಕರು ಆಗಮಿಸಿದ್ದಾರೆ. ಪಕ್ಕದ ಜಿಲ್ಲೆಗಳಿಂದಲೂ ಕೂಡ ಆಗಮಿಸಿದ್ದಾರೆ ಅನೇಕರು. ರಥೋತ್ಸವವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಲಕ್ಷ ಲಕ್ಷ ಭಕ್ತರು ಆಗಮಿಸಿದ್ದಾರೆ. ಸಂಜೆ 5 ಗಂಟೆಗೆ ಈ ಮಹಾರಥೋತ್ಸವ ನಡೆಯುತ್ತೆ. ಅದ್ದೂರಿ ಮಹಾರಥೋತ್ಸವ. ಮಹಾರಥೋತ್ಸವಕ್ಕೆ ಅನೇಕರು ಆಗಮಿಸ್ತಾರೆ. ಭಕ್ತರು ಕೂಡ ಲಕ್ಷ ಲಕ್ಷ ಭಕ್ತ ಸ್ತೋಮ ಆಗಮಿಸುತ್ತೆ ಅನ್ನುವಂಥ ನಿರೀಕ್ಷೆ ಇದೆ. 210ನೇ ಮಹಾರಥೋತ್ಸವ ನಡೀತಾ ಇರೋದು. ಮಹಾರಥೋತ್ಸವದ ದಿನ ಇವತ್ತು ಸುಮಾರು 8 ಲಕ್ಷ ಜನ ಆಗಮಿಸಬಹುದು ಅನ್ನುವಂತಹ ನಿಟ್ಟಿನಲ್ಲಿ ದಾಸೋಹಕ್ಕೂ ಕೂಡ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. 18 ಲಕ್ಷ ರೊಟ್ಟಿ, 950 ಕ್ವಿಂಟಾಲ್ಗೂ ಹೆಚ್ಚು ಲಡ್ಡು ಇದೆಲ್ಲವೂ ಕೂಡ ದಾಸೋಹಕ್ಕಾಗಿ ಒಂದು ಕಡೆಯಲ್ಲಿ ರೆಡಿ ಆಗಿರೋದು. ಮತ್ತೊಂದು ಕಡೆಯಲ್ಲಿ ಮಹಾರಥೋತ್ಸವ ಸಂಜೆ 5 ಗಂಟೆಗೆ ನಡೆಯುತ್ತೆ. ಆ ರಥೋತ್ಸವವನ್ನ ಕಣ್ತುಂಬಿಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಗವಿಮಠಕ್ಕೆ ಆಗಮಿಸ್ತಾ ಇದ್ದಾರೆ.
ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಸಂಜೆ 5 ಗಂಟೆಗೆ ಗವಿಮಠದಲ್ಲಿ ಅದ್ದೂರಿ ಮಹಾರಥೋತ್ಸವ ಇದೆ. ಈ ರಥೋತ್ಸವವನ್ನ ನೋಡಬೇಕು ಅಂತಾನೆ ಲಕ್ಷ ಲಕ್ಷ ಭಕ್ತರು ಕಾಯ್ತಾ ಇದ್ದಾರೆ. ಅನೇಕರು ಆಗಮಿಸಿದ್ದಾರೆ. ಪಕ್ಕದ ಜಿಲ್ಲೆಗಳಿಂದಲೂ ಕೂಡ ಆಗಮಿಸಿದ್ದಾರೆ ಅನೇಕರು. ರಥೋತ್ಸವವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಲಕ್ಷ ಲಕ್ಷ ಭಕ್ತರು ಆಗಮಿಸಿದ್ದಾರೆ. ಸಂಜೆ 5 ಗಂಟೆಗೆ ಈ ಮಹಾರಥೋತ್ಸವ ನಡೆಯುತ್ತೆ. ಅದ್ದೂರಿ ಮಹಾರಥೋತ್ಸವ. ಮಹಾರಥೋತ್ಸವಕ್ಕೆ ಅನೇಕರು ಆಗಮಿಸ್ತಾರೆ. ಭಕ್ತರು ಕೂಡ ಲಕ್ಷ ಲಕ್ಷ ಭಕ್ತ ಸ್ತೋಮ ಆಗಮಿಸುತ್ತೆ ಅನ್ನುವಂಥ ನಿರೀಕ್ಷೆ ಇದೆ. 210ನೇ ಮಹಾರಥೋತ್ಸವ ನಡೀತಾ ಇರೋದು. ಮಹಾರಥೋತ್ಸವದ ದಿನ ಇವತ್ತು ಸುಮಾರು 8 ಲಕ್ಷ ಜನ ಆಗಮಿಸಬಹುದು ಅನ್ನುವಂತಹ ನಿಟ್ಟಿನಲ್ಲಿ ದಾಸೋಹಕ್ಕೂ ಕೂಡ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. 18 ಲಕ್ಷ ರೊಟ್ಟಿ, 950 ಕ್ವಿಂಟಾಲ್ಗೂ ಹೆಚ್ಚು ಲಡ್ಡು ಇದೆಲ್ಲವೂ ಕೂಡ ದಾಸೋಹಕ್ಕಾಗಿ ಒಂದು ಕಡೆಯಲ್ಲಿ ರೆಡಿ ಆಗಿರೋದು. ಮತ್ತೊಂದು ಕಡೆಯಲ್ಲಿ ಮಹಾರಥೋತ್ಸವ ಸಂಜೆ 5 ಗಂಟೆಗೆ ನಡೆಯುತ್ತೆ. ಆ ರಥೋತ್ಸವವನ್ನ ಕಣ್ತುಂಬಿಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಗವಿಮಠಕ್ಕೆ ಆಗಮಿಸ್ತಾ ಇದ್ದಾರೆ. ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಸಂಜೆ 5 ಗಂಟೆಗೆ ಗವಿಮಠದಲ್ಲಿ ಅದ್ದೂರಿ ಮಹಾರಥೋತ್ಸವ ಇದೆ. ಈ ರಥೋತ್ಸವವನ್ನ ನೋಡಬೇಕು ಅಂತಾನೆ ಲಕ್ಷ ಲಕ್ಷ ಭಕ್ತರು ಕಾಯ್ತಾ ಇದ್ದಾರೆ. ಅನೇಕರು ಆಗಮಿಸಿದ್ದಾರೆ. ಪಕ್ಕದ ಜಿಲ್ಲೆಗಳಿಂದಲೂ ಕೂಡ ಆಗಮಿಸಿದ್ದಾರೆ ಅನೇಕರು. ರಥೋತ್ಸವವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಲಕ್ಷ ಲಕ್ಷ ಭಕ್ತರು ಆಗಮಿಸಿದ್ದಾರೆ. ಸಂಜೆ 5 ಗಂಟೆಗೆ ಈ ಮಹಾರಥೋತ್ಸವ ನಡೆಯುತ್ತೆ. ಅದ್ದೂರಿ ಮಹಾರಥೋತ್ಸವ. ಮಹಾರಥೋತ್ಸವಕ್ಕೆ ಅನೇಕರು ಆಗಮಿಸ್ತಾರೆ. ಭಕ್ತರು ಕೂಡ ಲಕ್ಷ ಲಕ್ಷ ಭಕ್ತ ಸ್ತೋಮ ಆಗಮಿಸುತ್ತೆ ಅನ್ನುವಂಥ ನಿರೀಕ್ಷೆ ಇದೆ. 210ನೇ ಮಹಾರಥೋತ್ಸವ ನಡೀತಾ ಇರೋದು. ಮಹಾರಥೋತ್ಸವದ ದಿನ ಇವತ್ತು ಸುಮಾರು 8 ಲಕ್ಷ ಜನ ಆಗಮಿಸಬಹುದು ಅನ್ನುವಂತಹ ನಿಟ್ಟಿನಲ್ಲಿ ದಾಸೋಹಕ್ಕೂ ಕೂಡ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. 18 ಲಕ್ಷ ರೊಟ್ಟಿ, 950 ಕ್ವಿಂಟಾಲ್ಗೂ ಹೆಚ್ಚು ಲಡ್ಡು ಇದೆಲ್ಲವೂ ಕೂಡ ದಾಸೋಹಕ್ಕಾಗಿ ಒಂದು ಕಡೆಯಲ್ಲಿ ರೆಡಿ ಆಗಿರೋದು. ಮತ್ತೊಂದು ಕಡೆಯಲ್ಲಿ ಮಹಾರಥೋತ್ಸವ ಸಂಜೆ 5 ಗಂಟೆಗೆ ನಡೆಯುತ್ತೆ. ಆ ರಥೋತ್ಸವವನ್ನ ಕಣ್ತುಂಬಿಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ.